ಒಂದು ಪ್ರತಿಯೊಂದು ಸಸ್ಯಶಾಸ್ತ್ರೀಯ ತೋಟದಲ್ಲಿ ಹಲವಾರು ವೈಜ್ಞಾನಿಕ ವಿಭಾಗಗಳಿರುತ್ತೆ. ಸೊ ಇಲ್ಲಿ ನೋಡ್ತಕ್ಕಂಥದ್ದು ಲಿಂಬಾಂಬುಧಿ ಸಸ್ಯಶಾಸ್ತ್ರೀಯ ತೋಟದಲ್ಲಿರ್ತಕ್ಕಂಥ ಪಾಮೇಟಮ್. ಅಂದರೆ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಸಹಸ್ರಾರು ನಾವು ಪಾಮ್ ಜಾತಿಯ ಗಿಡಗಳನ್ನು ನೋಡ್ಬೋದು. ಅದರಲ್ಲಿ ಸುಮಾರು 80ಕ್ಕೂ ಹೆಚ್ಚು ವೈವಿಧ್ಯಮಯವಾದ ಪಾಮ್ಗಳ ಸಂಗ್ರಹ ಇದೆ. ಇದು ನಾವು ನೋಡ್ತಿರ್ತಕ್ಕಂಥದ್ದು ಒಂದು ಬಿಸ್ಮಾರ್ಕಿಯಾ ನೊಬಿಲಿಸ್ ಅಂತೇಳಿ ಆಕರ್ಷಕವಾದಂಥ ಒಂದು ಪಾಮ್. ಮತ್ತು ಸೈಕಾಸ್, ಅದು ನೂರಾರು ವರ್ಷ ಬದುಕು ಬರ್ತಕ್ಕಂಥ ಸೈಕಾಸಲ್ಲಿ ಸೈಕಾಸ್ ಸಿರ್ಸಿನಾಲಿಸು ಮತ್ತು ಬೇರೆ ಬೇರೆ ವೆರೈಟಿಗಳಿದೆ, ಅದನ್ನು ಸಂಗ್ರಹ ಇದೆ. ಅದರ ಜೊತೆಗೆ ಏನು ನಮ್ಮ ಬಗನಿ ಮರ ಅಂತ ಕರಿತೀವಿ ನಾವು. ಸೊ ಅಂಥ ಒಂದು ಇದು ಫಿಶ್ ಟೈಲ್ ಪಾಮ್ ಅಂಥ ಮರಗಳಿದೆ, ರಾಯಲ್ ಪಾಮ್ ಇದೆ, ಟ್ರಯಾಂಗ್ಯುಲರ್ ಪಾಮ್ ಇದೆ, ಶ್ಯಾಂಪೈನ್ ಪಾಮ್ ಇದೆ. ಸೊ ಹೀಗೆ ಸುಮಾರು 80ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಪಾಮ್ಗಳ ಒಂದು ಸಂಗ್ರಹ ಇರ್ತಕ್ಕಂಥ ಪ್ರತ್ಯೇಕವಾದಂಥ ಒಂದು ಪಾಮೇಟನ್ನು ನಾವಿಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ಇದು ಇಲ್ಲಿ ಬರ್ತಕ್ಕಂಥವ್ರಿಗೆ ಈ ಒಂದು ಪಾಮ್ ಸಂಗ್ರಹದ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಅದರ ಬೆಳವಣಿಗೆಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಸೂಕ್ತವಾದಂಥ ವೇದಿಕೆಯಾಗಿದೆ.